ಯಾರ್ದಾರ ಪಾರಿವಾಳ ಏನಂದರೆ ಬರ್ಡ್ಸ್ ಏನು ಮಾಡ್ಕೊಂಡ್ರೆ ನನ್ನ ನಂಬರ್ ಅಲ್ಲೇ ಕಾಣ್ತಿರುತ್ತೆ, ಅದು ಕೂಡ ಕಳ್ಸಿ ಮಾಡ್ಕೊಡ್ತೀವಿ. ಯಾರ್ದಾರ ಸ್ಕ್ಯಾಮ್ ಆದರೆ ತಗೊಬೇಕಾರಾಗಲಿ ಮಾರಬೇಕಾರಾಗಲಿ ನಾವು ಜವಾಬ್ದಾರರಲ್ಲ. ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಸೇಲ್ ಮಾಡ್ಕೊಡ್ತೀವಿ. ಯಾರು ಪಾರಿವಾಳ ಏನಂದರೆ ಪಕ್ಷಿಗಳು ಏನೋ ಸೇಲ್ ಮಾಡ್ಕೊಂಡ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಡ್ರಪ್ಪ.
ಸೊ ಗೈಸ್, welcome ಮಾಡಿ ಕನ್ನಡ ಪಾರಿವಾಳಗಳು ಸೇಲ್ಗೆ ನೋಡ್ರಿ. ಅಡ್ರೆಸ್ ಬಂದ್ಬಿಟ್ಟು ಬೆಂಗಳೂರು ನೆಲಮಂಗಲ ಅಂತ ಹೇಳಿದ್ದಾರೆ. ಇವ್ರ ಹತ್ರ ಬಂದ್ಬಿಟ್ಟು ಎಲ್ಲ ಥರ ಹಕ್ಕಿಗಳು ಸಿಗ್ತವೆ, ಫ್ಯಾನ್ಸಿ ಹಕ್ಕಿ ಮತ್ತು ಪಲ್ಟಿ ಹಕ್ಕಿಗಳು. ಮುಖ್ಯ ಹಕ್ಕಿಗೆ ಬಂದ್ಬಿಟ್ಟು ಎರಡು ಸಾವಿರದ ಇನ್ನೂರು ರೂಪಾಯಿ ಅಂತ ಹೇಳಿದ್ದಾರೆ. ಪೇರಿಗೆ ಬಂದ್ಬಿಟ್ಟು ಲಕ್ವಾ ಅಕ್ಕಿ ಪೇರಿಗೆ ಬಂದ್ಬಿಟ್ಟು ಮೂರು ಸಾವಿರ ರೂಪಾಯಿ ಆಗುತ್ತಂತೆ. ಡಿಸ್ಕೌಂಟ್ ಮಾಡ್ಕೊಡ್ತಾರಂತೆ ಹೇಳಿರೋ ರೇಟಲ್ಲಿ. ಇನ್ನು ಪಲ್ಟಿ ಅಕ್ಕಿಗೆ ಒಂದು ಸಾವಿರದ ನಾನ್ನೂರು ರೂಪಾಯಿ ಸಿಂಗಲಿಗೆ ಆಗುತ್ತೆ ಅಂತ ಹೇಳಿದ್ದಾರೆ. ಆಡಿರೋಂಥ ಹಕ್ಕಿಗಳೆಲ್ಲ ಇದಾವಂತೆ ನೋಡ್ರಪ್ಪ, ಪಲ್ಟಿ ಹಕ್ಕಿಗಳು ಮತ್ತು ನಾರ್ಮಲ್ ಹಕ್ಕಿಗಳು ಇದಾವಂತೆ. ಅವಕ್ಕೆ ಒಂದು ಜೊತೆಗೆ ಬಂದ್ಬಿಟ್ಟು ಎರಡು ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳಿದ್ದಾರೆ. ಪ್ರತಿ ಹಕ್ಕಿಗೂ ಡಿಸ್ಕೌಂಟ್ ಮಾಡ್ಕೊಡ್ತಾರಂತೆ. ಲಾಟಾಗಿ ತೊಗೊಂಡ್ರೆ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಲ್ ಓವರ್ ಕರ್ನಾಟಕ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತಾರಂತೆ ಇವ್ರು ಬಂದ್ಬಿಟ್ಟು. ನೆಲಮಂಗಲ ಬೆಂಗಳೂರು ಅಂತ ಹೇಳಿದ್ದಾರೆ ನೋಡ್ರಿ. ಮಸ್ತಾಗಿದೆ ನೋಡ್ರಪ್ಪ ಎಲ್ಲ ಹಕ್ಕಿಗಳು. ಇವರು ಪಲ್ಟಿ ಹಕ್ಕಿಗಳು ಮತ್ತು ಎಲ್ಲ ಹಕ್ಕಿಗಳು ಇಟ್ಟಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ಗಾಗಿ ಅವನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ತಗೊಳ್ಳಿ. ನಿಮ್ದೇನೋ ಸರ್ ನೋಡ್ಕೊಂಡ್ರೆ ನಮ್ಮ ನಂಬರ್ ಇಡೀ ಫ್ರಂಟಲ್ಲಿ ಇರ್ತದೆ, ಗುಡೆ ಕಸ್ರ ಮಾಡ್ಕೊಡ್ತೀವಿ. ಅರ್ಧಾರ ಪಾರಿವಾಳ ಏನಂದ್ರೆ ಬರ್ಡ್ಸ್ ಏನಾರು ಸರ್ ನೋಡ್ಕೊಂಡ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಬೋದು.